ಸ್ನೇಹಿತರೆ, welcome to SPB Tailor Bro YouTube channel. ಇವತ್ತಿನ ವಿಡಿಯೋದಲ್ಲಿ ಸಿಂಗಲ್ ಡಾಟ್ ಬ್ಲೌಸ್ ಕಟಿಂಗ್ ಯಾವ ಥರ ಅನ್ನೋದನ್ನು ನೋಡೋಣ. ಆಲ್ರೆಡಿ ನೀವು ತಮ್ಮನೇಲಿ ನೋಡಿರೋ ಹಾಗೆ ಬಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಪ್ಯಾಟ್ರನ್ನು, ಸೊ ತುಂಬ ಚೆನ್ನಾಗಿ ಬರುತ್ತೆ ಫಿಟ್ಟಿಂಗು. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಲೈನಿಂಗಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಈಗ ಕಟ್ ಮಾಡ್ಕೊಳ್ತಕ್ಕಂಥದ್ದು ಬ್ಯಾಕ್ ಸೈಡ್ ಕಟ್ ಮಾಡ್ಕೊಳ್ತೀನಿ. ಇದಾದ ನಂತರ ಫ್ರಂಟು ಪ್ಯಾಟರ್ನ್ನ ಮುಖಾಂತರ ಕಟ್ ಮಾಡಬೇಕಾಗತ್ತೆ. ಯಾವ ಥರ ಅಂತ ನೋಡೋಣ. ಫಸ್ಟ್ಗೆ ಬ್ಯಾಕ್ ಯಾವ ಥರ ಕಟ್ ಮಾಡಬೇಕಂತ ನೋಡೋಣ. ಬಟ್ಟೆನ ಈ ಥರ ಹಾಕೋಬೇಕಾಗತ್ತೆ. ಸೊ ಅಂಚು ಪೀಸು ಈ ಕಡೆ ಓಪನ್ ಭಾಗ ಈ ಕಡೆ ಇರಬೇಕು, ಓಕೆನಾ. ಸೊ ಈ ಕಡೆ ಹಾಕೋಬೇಕಾಗತ್ತೆ. ಅಂಚಲ್ಲಿ ನಿಮಗೆ ಉಲ್ಟಾ ಸೀದಾ ಗೊತ್ತಾಗತ್ತೆ ಸ್ನೇಹಿತರೆ, ಅದನ್ನು ನೋಡ್ಕೋಬೇಕು, ಓಕೆನಾ. ಈಗ ನೋಡಿ, ಉಲ್ಟಾ ಸೀದಾ ಗೊತ್ತಾಗತ್ತೆ, ನೋಡ್ಕೋಬೇಕು. ನೋಡ್ಕೊಂಡ್ಬಿಟ್ಟು ನಮಗೆ ಮೆಜರ್ಮೆಂಟ್ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಫೋಲ್ಡ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ, ಓಕೆನಾ. ಈ ಥರ ಫೋಲ್ಡ್ ಮಾಡಿಕೊಂಡು ನಮ್ಮ ಮೆಜರ್ಮೆಂಟ್ ಕರೆಕ್ಟಾಗಿ ಬರ್ತಾ ಇದ್ದಾನೆ ಇಲ್ಲನ ಅಂತ ಒನ್ ಟೈಮ್ ಚೆಕ್ ಮಾಡ್ಕೋಬೇಕು, ಓಕೆನಾ. ನೋಡಿ, ನಮ್ಮ ಮೆಜರ್ಮೆಂಟ್ ಎಷ್ಟಿದೆ, 7 8 9 9.5 ಬೇಕಾಗತ್ತೆ. ಕರೆಕ್ಟಾಗಿ ಬರುತ್ತೆ. ಸೊ ನಮ್ಮ ಮೆಜರ್ಮೆಂಟ್ ಪ್ರಕಾರ ಇದು ಕರೆಕ್ಟಾಗಿ ಬಂದರೆ ಬಟ್ಟೆನ ಕರೆಕ್ಟಾಗಿ ಹಾಕೊಂಡ್ಬಿಟ್ಟು ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡಬೇಕಾಗತ್ತೆ. ಕೆಳಗಡೆ ಹೆಚ್ಚು ಕಡಿಮೆ ಆಗಬಾರ್ದು, ಅದಕ್ಕೋಸ್ಕರ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ನಮಗೆ ಬೇಕಾಗತ್ತೆ ಸೊಂಟದ ಅಳತೆ. ಇಲ್ಲಿ ನೋಡಿ, ಸೊಂಟದ ಅಳತೆ ನಮ್ದು ಎಷ್ಟಿದೆ, 28 ಇಂಚಿದೆ. ಸೊ 28 ಇಂಚ್ ಇರೋದ್ರಿಂದ ಇದನ್ನು ಸಣ್ಣ ಬ್ಲೌಸ್ ಅಂತ ನಾವು ತೆಗೆದುಕೊಳ್ತೇವೆ. ಸೊ ಇದಕ್ಕೆ ನಾವು 28 ಅಂತಂದರೆ 7 ಇಂಚಸ್ ಬೇಕಾಗತ್ತೆ. 7 4 28. ಸೊ 1 ಇಂಚು ಕಚ್ಚಿಗೋಸ್ಕರ ಬೇಕಾಗತ್ತೆ, ಬ್ಯಾಕ್ ಸೈಡ್ ಟಕ್ಸ್ ಹಿಡಿತೀವಲ್ಲ ಅದಕ್ಕೆ. ಅದಾದ ನಂತರ ಇದು ನಮಗೆ 1 ಇಂಚಾದರೂ ಇಟ್ಕೊಳ್ಳಿ, 2 ಇಂಚಾದರೂ ಇಟ್ಕೊಳ್ಳಿ, ಅಥವಾ 1.5 ಇಂಚಾದರೂ ಇಟ್ಕೊಳ್ಳಿ. ನಾನು 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಇದಾದ ನಂತರ ನಮಗೆ ಬೇಕಾಗುತ್ತೆ ಲೆಂತು. ಲೆಂತ್ ಇದ್ರದ್ದಿದೆ 13 ಇಂಚು ಲೆಂತ್ ಇದೆ. ಸೊ ಕೆಳಗಡೆ ಅರ್ಧ ಇಂಚು, ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂಥೇಳಿ ನಾನು ಹಾಕ್ಕೊಳ್ತಾ ಇದ್ದೀನಿ 14 ಇಂಚಿಗೆ. ಸೊ ಅದೇ ಲೈನ್ನ ಸ್ಟ್ರೇಟ್ ಮಾಡಲಿಕ್ಕೆ ಇನ್ನೊಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಕೂಡ ಸ್ಟ್ರೇಟ್ ಲೈನಾಗಿ ಹಾಕ್ಕೊಳ್ಳೋಣ. ಇಲ್ಲಿ ನಮಗೆ ಶೋಲ್ಡರ್ ಕಟ್ಟಿಂಗ್ ಬರುತ್ತೆ, ಶೋಲ್ಡರ್ ಭಾಗ ಇಲ್ಲಿ ಕುತ್ಕೊಳ್ಳುತ್ತೆ. ಇದಾದ ನಂತರ ನಮಗೆ ಬೇಕಾಗತ್ತೆ ಶೋಲ್ಡರ್ ಎಷ್ಟಿದೆ ಇವ್ರದ್ದು, 7 ಇಂಚಿದೆ. ಸೊ 7 ಇಂಚಲ್ಲಿ 2 ಇಂಚು ಮೈನಸ್ ಮಾಡಬೇಕಾಗತ್ತೆ. ಕಾರಣ ಇಷ್ಟೇ, ಇಲ್ಲಿ ನಮಗೆ 28 ಇಂಚು ಇವ್ರದ್ದು ಸೊಂಟದ ಅಳತೆ ಇರೋದ್ರಿಂದ 5 ಇಂಚು ಶೋಲ್ಡರ್ ಎಲ್ಲರಿಗೂ ಸರಿ ಹೋಗುತ್ತೆ. 30 ಇಂಚು ಮೇಲೆ ಇತ್ತು ಅಂದರೆ ಅರ್ಧ ಇಂಚು ಜಾಸ್ತಿ ಮಾಡಿ ನೀವು 5.5 ಇಟ್ಕೊಳ್ಬೋದು. ಎಲ್ಲ ಸೈಜ್ ಇದ್ದವರೆಗೂ ಸರಿ ಹೋಗುತ್ತೆ. ಓಕೆನಾ? ಈಗ ನಾನು ಇದನ್ನು 5 ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ. 5 ಇಂಚಿಗೆ ಶೋಲ್ಡರ್ ಮಾರ್ಕ್ ಇಟ್ಕೊಂಡ್ಬಿಟ್ಟು ಇಲ್ಲಿ 3 ಇಂಚನ್ನ ನಾನು ಕೊಡ್ತಾ ಇದ್ದೀನಿ. 2.5 ಇಂಚು ನನಗೆ ರೆಡಿ ಬರುತ್ತೆ. ಓಕೆನಾ? ಇಲ್ಲಿ 3 ಇಂಚು ಕೊಡ್ತಾ ಇದ್ದೀನಿ, 2.5 ಇಂಚು ರೆಡಿ ಬರುತ್ತೆ. ಇಲ್ಲಿ ನನಗೆ 2 ಇಂಚು ಬರುತ್ತೆ. ಇದಾದ ನಂತರ ನಮಗೆ ಬೇಕಾಗುತ್ತೆ ಬ್ಯಾಕ್ ಡೀಪ್ ಎಷ್ಟು ಕೊಡ್ತಾ ಇದ್ದೀವಿ ಅದು ಇಂಪಾರ್ಟೆಂಟ್. ನಾನು ಇದ್ರದ್ದು ಬ್ಯಾಕ್ ಡೀಪ್ ಕೊಡ್ತಾ ಇದ್ದೀನಿ 7.5 ಇಂಚು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆನಾ? 7.5 ಇಂಚು ಬ್ಯಾಕ್ ಡೀಪ್ ನಾನು ಕೊಡ್ತಾ ಇದ್ದೀನಿ. 7.5 ಇಂಚು ಕೊಟ್ಬಿಟ್ರೆ ಇವ್ರಿಗೆ ಎಷ್ಟು ಬರುತ್ತೆ ರೆಡಿಯಾಗಿ ಕೆಳಗಡೆ 5.5 ಕೆಳಗಡೆ ಸಿಗುತ್ತೆ. ಸೊ 7.5 ಮೀಡಿಯಮ್ ಡೀಪ್ ನಾನು ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಅರ್ಧ ಇಂಚ್ ಜಾಸ್ತಿ ಮಾಡಬೇಕಾದ್ರೆ 8 ಇಂಚನ್ನು ಕೂಡ ನಾವು ಇಲ್ಲಿ ಕೊಟ್ಕೊಳ್ಬಹುದು. ಓಕೆನಾ? 8 ಇಂಚು ಡೀಪ್ ಕೊಟ್ಟಾದಮೇಲೆ ಇಲ್ಲಿ ನಮಗೆ 2 ಇಂಚ್ ಇದೆಯಲ್ಲ, ಚೆನ್ನಾಗಿ ರೌಂಡ್ ಶೇಪ್ ಬರಬೇಕು ನಮಗೆ ಅಂದರೆ 2.75 ಅಥವಾ 3, ಅರ್ಧ ಇಂಚಾದರೂ ಇನ್ಕ್ರೀಸ್ ಮಾಡಿ ಅಥವಾ 1 ಇಂಚಾದರೂ ಇನ್ಕ್ರೀಸ್ ಮಾಡಿ. ಒಳ್ಳೆ ರೌಂಡ್ ಶೇಪ್ ಬೇಕು ನಮಗೆ ಅಂತಂದರೆ 2.75 ಅಥವಾ 2.5 ಇಟ್ಕೊಳ್ತಾ ಇದ್ದೀನಿ. ನಾನು 2.5ಗೆ ಇಟ್ಕೊಳ್ತಾ ಇದ್ದೀನಿ. ಓಕೆನಾ? 2.5ಗೆ ಒಂದು ಮಾರ್ಕ್ ಹಾಕೊಂಡ್ಬಿಟ್ಟು ಇಲ್ಲಿಂದ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ರೌಂಡ್ ಶೇಪ್ಸ್ಗೋಸ್ಕರ ನಾವು ಈ ಕರ್ವ್ ಸ್ಕೇಲಿಂದ ಎಕ್ಸಾಕ್ಟ್ಲಿ ರೌಂಡ್ ಕಲಿಯೋ ಥರ ಈ ಪಾಯಿಂಟು ಈ ಪಾಯಿಂಟು ಕಲಿಯೋ ಥರ ನಾವೇನು ಮಾಡಬೇಕು, ಇಲ್ಲಿಗೆ ಮಾರ್ಕನ್ನು ಹಾಕೋಬೇಕಾಗತ್ತೆ ಎಕ್ಸಾಕ್ಟ್ಲಿ ಕಲಿಯೋ ರೀತಿಯಲ್ಲಿ. ಓಕೆನಾ? ಇದಾದ ನಂತರ ನಮಗೆ ಆರ್ಮೋಲ್ ಡೌನ್ ಇಟ್ಕೊಳ್ಬೇಕಾಗತ್ತೆ. ಆರ್ಮೋಲ್ ಡೌನ್ ಕೂಡ ಶೋಲ್ಡರ್ 5 ಇಟ್ಟಿದ್ದೀರಿ, ಆದ ಕಾರಣ ಇಲ್ಲಿ ಕೂಡ 5 ಇಟ್ಟರೆ ತೊಂದರೆ ಇಲ್ಲ, ಕರೆಕ್ಟಾಗಿ ಬರುತ್ತೆ. ಅಥವಾ ಒಂದು ಕಾಲು ಇಂಚ್ ಇನ್ಕ್ರೀಸ್ ಮಾಡಿ 5 ಕಾಲಿಗೆ ಮಾರ್ಕನ್ನು ಹಾಕೋಬಹುದು. ಸ್ಟ್ರೇಟ್ ಲೈನ್ ಹಾಕಲಿಕ್ಕೆ ಇನ್ನೂ ಒಂದು 5 ಕಾಲಿಗೆ ಮಾರ್ಕನ್ನು ಹಾಕಿ ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಇದು ನಮಗೆ ಚೆಸ್ಟ್ ಲೈನ್ ಆಗುತ್ತೆ. ಓಕೆನಾ? ಇದು ನಮಗೆ ಚೆಸ್ಟ್ ಲೈನ್ ಆಗುತ್ತೆ. ಇದಾದ ನಂತರ ನಮಗೇನಾಗುತ್ತೆ, ಇಲ್ಲಿ 5 ಇಂಚ್ ಇಟ್ಟಿದ್ದೀವಲ್ವ, ಅದೇ ಲೈನ್ ಕೆಳಗಡೆ ಇಳಿಸ್ಬೇಕಂದ್ರೆ ಇಲ್ಲಿ ಕೂಡ ಕರೆಕ್ಟ್ ಎಕ್ಸಾಕ್ಟ್ಲಿ 5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇದೇ ಲೈನ್ನ ಇಲ್ಲಿಗೆ ಡ್ರಾ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇದಾದ ನಂತರ ನಮಗೆ ಚೆಸ್ಟ್ ಎಷ್ಟಿದೆ, ಇದು 7 ಇಂಚಿದೆ, 28 ಅಂದರೆ 7 ಇಂಚಿದೆ. ಸೊ ಇದಕ್ಕೆ ನಮಗೆ ಸಣ್ಣ ಬ್ಲೌಸ್ ಆದ ಕಾರಣ ಚೆಸ್ಟ್ ಮೆಜರ್ಮೆಂಟ್ ನಿಮ್ಮ ಹತ್ರ ಇತ್ತು ಓಕೆ, ಇರಲಿಲ್ಲ ಅಂತಂದರೆ ಇದಕ್ಕೆ 4 ಇಂಚ್ ಆ್ಯಡ್ ಮಾಡಬೇಕಾಗತ್ತೆ. 30 ಇಂಚಿನ ಒಳಗಡೆ ಬ್ಲೌಸ್ ಇತ್ತು ಅಂದರೆ, 30 ಇಂಚಿನ ಒಳಗಡೆ ಬ್ಲೌಸ್ ಇತ್ತು ಅಂತಂದರೆ 29, 28, 27 ಈ ಥರ ಬಂದರೆ 4 ಇಂಚ್ ಆ್ಯಡ್ ಮಾಡಿ ಚೆಸ್ಟ್ ಮೆಜರ್ಮೆಂಟ್ಗೋಸ್ಕರ. 30 ಇಂಚಿನ ಮೇಲೆ ಇದೆ, 31, 32, 33 ಇದೆ ಅಂತಂದರೆ ನೀವು 6 ಇಂಚನ್ನ ಆ್ಯಡ್ ಮಾಡಬೇಕಾಗತ್ತೆ ಅಪ್ಪರ್ ಚೆಸ್ಟ್ಗೋಸ್ಕರ. ಇವಾಗ ನಮ್ಮದು 28 ಇಂಚಿದೆ ಸುತ್ತಳತೆ, ಸೊಂಟದ ಸುತ್ತಳತೆ. ಸೊ ಹಾಗಾಗಿ 4 ಇಂಚ್ ಆ್ಯಡ್ ಮಾಡಿದ್ರೆ 32 ಆಗುತ್ತೆ. ಸೊ 32 ಅಂತಂದರೆ 8 4 32, 8 ಇಂಚು ಬರುತ್ತೆ. ಒಂದು ಕಾಲು ಇಂಚು ಲೂಸಿಂಗ್ ಅಂತ ಬಿಡ್ತಾ ಇದ್ದೀನಿ ನಾನು, ಹೆಚ್ಚು ಕಡಿಮೆ ಬಂದರೆ. ಸೊ ಹಾಗಾಗಿ 8 ಕಾಲಿಗೆ ನಾನು ಮಾರ್ಕನ್ನು ಹಾಕೋತಾ ಇದ್ದೀನಿ ಮತ್ತು 1.5 ಇಂಚು ಲೂಸಿಂಗ್ನ ಕೊಡ್ತಾ ಇದ್ದೀನಿ ಆ್ಯಸ್ it is.
ಇಟ್ಬಿಟ್ಟು ಇಲ್ಲಿಗೆ ಏನು ಮಾರ್ಕ್ ಹಾಕಿದ್ವಿ ನಾವು, ಕಚ್ ಪಾಯಿಂಟ್ ಡಾಟ್ ಪಾಯಿಂಟ್ ಬಿಟ್ಟು ಏನು ಮಾರ್ಕ್ ಹಾಕಿದ್ದೀವಿ ಅಲ್ಲಿಗೆ ಇದನ್ನು ಕಲಿಸ್ಕೊಳ್ಳಿ. ಇದನ್ನು ಕೂಡ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೇನು ಬೇಕಾಗತ್ತೆ ಅಂತಂದರೆ ಇಲ್ಲೊಂದು ಸೆಂಟ್ರಲ್ ಲೈನ್ನ ಹಾಕೋಬೇಕಾಗತ್ತೆ. ಎಕ್ಸಾಕ್ಟ್ಲಿ ನಮಗೆ ಇಲ್ಲಿ ಹಾಕ್ಬಿಟ್ಟು ಇಲ್ಲಿ ನಮಗೆ ಎಷ್ಟು ಇಡಬೇಕು ಅಂತಂದರೆ ಸಣ್ಣ ಬ್ಲೌಸ್ ಆದ ಕಾರಣ ನಾವೇನು ಮಾಡಬೇಕು, 1.25 ಇಂಚಿಗೆ ಮಾರ್ಕನ್ನು ಹಾಕೋಬೇಕಾಗತ್ತೆ. ಓಕೆನಾ? 30 ಇಂಚಿನ ಮೇಲೆ ಬ್ಲೌಸ್ ಇತ್ತು ಅಂದರೆ 1 ಇಂಚಿಗೆ ಮಾಡ್ಕೋಬೇಕಾಗತ್ತೆ. 30 ಇಂಚಿನ ಒಳಗಡೆ ಬ್ಲೌಸ್ ಇತ್ತು ಅಂದರೆ 1.25 ಇಂಚ್ ಕೊಡಬೇಕಾಗತ್ತೆ. ಈ 1.25 ಇಂಚ್ ಕೊಟ್ಟಾದಮೇಲೆ ಈ ಸ್ಕೇಲಿಂದ ಕರೆಕ್ಟಾಗಿ ಪಾಯಿಂಟ್ ಟು ಪಾಯಿಂಟ್ ಕಲಿಸ್ಬೇಕಾಗತ್ತೆ. ಇಲ್ಲೊಂದು, ಇದು ಒಂದು, ಇದು ಒಂದು. ಸೊ ಈ ರೀತಿ ಕರೆಕ್ಟಾಗಿ ಕಲಿಸಿ ನಮಗೆ ಎಷ್ಟು ಬರಬೇಕು ಮೆಜರ್ಮೆಂಟು ಅಂತಂದರೆ ಎಕ್ಸಾಕ್ಟ್ಲಿ ಈ ಸುತ್ತಳತೆ ಏನಿರುತ್ತೆ, ಸೊಂಟದ ಸುತ್ತಳತೆ ಇಲ್ಲಿ ಬರುತ್ತೆ. ಸ್ನೇಹಿತರೆ, ಈಗ ಫ್ರಂಟ್ ಯಾವ ರೀತಿ ಅಂತ ನೋಡೋಣ. ಇದು ಲೈನಿಂಗ್ ಬಟ್ಟೆ ಸ್ವಲ್ಪ ಆ ಕಡೆ ಈ ಕಡೆ ಸರಿದಾಡುತ್ತೆ. ಸೊ ಹಾಗಾಗಿ ಮಾರ್ಕಿಂಗ್ ಕರೆಕ್ಟ್ ಬೀಳಲ್ಲ. ಮತ್ತು ಇನ್ನೊಂದು ಟೈಮ್ ಇದನ್ನು ಮಾರ್ಕಿಂಗ್ ಕೊಡೋಣ ಫ್ರಂಟಲ್ಲಿ. ಸೊ ಇಲ್ಲಿ ನಮಗೆ ಫ್ರಂಟಲ್ಲಿ ಏನಾಗುತ್ತೆ ಅಂತಂದರೆ 14 ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ ಇತ್ತು. ಇಲ್ಲಿ ನಾವು 1.5 ಇಂಚು ಮೈನಸ್ ಮಾಡಿ ಅಂದರೆ 12.5ಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಓಕೆನಾ? ಲೈನ್ ಸ್ಟ್ರೇಟ್ ಮಾಡಬೇಕಾಗತ್ತೆ. ಸೊ 12.5ಗೆ ಇನ್ನೊಂದು ಮಾರ್ಕನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಲೈನ್ ಸ್ಟ್ರೇಟ್ ಮಾಡ್ಕೊಳ್ಳೋಣ. ಓಕೆನಾ? ಇಲ್ಲಿ ನಮಗೆ ಶೋಲ್ಡರ್ ಮಾರ್ಕ್ ಬರುತ್ತೆ ಸ್ನೇಹಿತರೆ. ಲೈನ್ ಸೀದಾ ಮಾಡ್ಕೊಂಡಿದ್ದೀವಿ. ಎಷ್ಟಕ್ಕೆ? 12.5 ಇಂಚಿಗೆ ಲೈನ್ ಸೀದಾ ಮಾಡ್ಕೊಂಡಿದ್ವಿ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಅರ್ಧ ಇಂಚು ಮೇಲ್ಗಡೆ ಲಿಫ್ಟ್ ಮಾಡಬೇಕಾಗತ್ತೆ. ಕೆಳಗಡೆ ಇದು ಸ್ಟಿಚಿಂಗ್ ಮಾರ್ಜಿನು. ಓಕೆನಾ? ಕೆಳಗಡೆ ಬಾಟಮಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಏನು ಮಾಡ್ಕೊಳ್ತೀವಿ ಅದು ಇದು. ಸೊ ಇದಾದ ನಂತರ ಇಲ್ಲಿಂದ ನಮಗೆ 2.5 ಇಂಚು ಬೇಕಾಗತ್ತೆ. ಓಕೆನಾ? 2.5 ಇಂಚು ಟಕ್ಸ್ ಬೇಕಾಗತ್ತೆ. ಇದಕ್ಕೆ ಎಕ್ಸಾಕ್ಟ್ಲಿ ಮೆಜರ್ಮೆಂಟ್ ನಮಗೆ ಎಷ್ಟು ಬೇಕಾಗತ್ತೆ ಅಂತಂದರೆ ಇಲ್ಲಿ ನೋಡಿ, ಟಕ್ಸ್ ಹಿಡಿಲಿಕ್ಕೋಸ್ಕರ ಎಂಥದ್ದೇ ಬ್ಲೌಸ್ ಇರಲಿ 2.5 ಅಥವಾ 2.75 ಇಂಚಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನಾನು 2.75ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದಾದ ನಂತರ ಇದು ಸಣ್ಣ ಬ್ಲೌಸ್ ಆದ ಕಾರಣ, ಅಂದರೆ 28 ಇಂಚು ಇರ್ತಕ್ಕಂಥ ಬ್ಲೌಸ್ ಆದ ಕಾರಣ 1 ಇಂಚು ಆ ಕಡೆ 1 ಇಂಚು ಈ ಕಡೆ 1 ಇಂಚು, ಟೋಟಲ್ 2 ಇಂಚು ಟಕ್ಸನ್ನು ನಾವು ಹಿಡಿಬೇಕಾಗತ್ತೆ. ಇಲ್ಲ ಅಂತಂದರೆ 30 ಇಂಚಿನ ಮೇಲೆ ಇತ್ತು ಅಂತಂದರೆ ಒಂದು 1/4 ಇಂಚು ಜಾಸ್ತಿ ಮಾಡಿ 2 1/4 ಇಂಚಿನ ಟಕ್ಸ್ನ ಹಿಡಿಬೇಕಾಗತ್ತೆ. ಓಕೆನಾ? ಇದಾಯಿತು. ಈಗ ಮೆಜರ್ಮೆಂಟ್ ನೋಡಿ, 2.75 ಇದೆ. ಈ 2.75ಗೆ 2.75 ಸೇರಿಸ್ಕೊಂಡ್ಬಿಟ್ಟು ನಮಗೆ ಎಷ್ಟು ಬೇಕು? 7 ಇಂಚು ಬೇಕಾಗತ್ತೆ. ಸೊ 7 ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕಾಗತ್ತೆ, 1.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕಾಗತ್ತೆ. ಓಕೆನಾ? ಇದಾದ ನಂತರ ಇಲ್ಲಿಂದ ನಮಗೆ ಎಷ್ಟು ಇಂಚು ಮೇಲೆ ಏರಿಸಬೇಕು ಅಂತಂದರೆ 1.5 ಇಂಚು ಮೇಲ್ಗಡೆ ಏರಿಸಬೇಕು ಸ್ನೇಹಿತರೆ. ಯಾಕಂದರೆ ಇಲ್ಲಿ ಟಕ್ಸ್ ಹಿಡಿಯಲ್ಲ ನಾವು, ಇದು ಫ್ರಂಟ್ ಆದ ಕಾರಣ 1.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಇಲ್ಲಿಂದ ಇದನ್ನು ಲೈಟಾಗಿ ಕರು ಶೇಪ್ನ ಕೊಡ್ತಾ ಬರಬೇಕಾಗತ್ತೆ. ಇಲ್ಲಿ ಸೀದಾ ಇರುತ್ತೆ. ಓಕೆನಾ?
ಕ್ಲಿಯರಾಗಿ ಅರ್ಥ ಆಗಬೇಕಂದ್ರೆ ಫಸ್ಟು ಫ್ರಂಟ್ ಮಾರ್ಕಿಂಗ್ ಹಾಕ್ಬಿಡ್ತೀನಿ. ಫ್ರಂಟಲ್ಲಿ ನಮಗೆ ಎಷ್ಟು ಇಂಚ್ ಇಳಿಸ್ತಾ ಇದ್ದೀವಿ ಫ್ರಂಟ್ ಡೀಪು ಅಂತಂದರೆ 6.5 ಇಂಚು ಫ್ರಂಟ್ ಡೀಪನ್ನು ನಾವು ಇಳಿಸ್ತಾ ಇದ್ದೀವಿ ಸ್ನೇಹಿತರೆ. 6.5 ಇಂಚು ಫ್ರಂಟ್ ಡೀಪ್ನ ಇಳಿಸ್ಬಿಟ್ಟು ಇಲ್ಲಿ 5 ಇಂಚು ಶೋಲ್ಡರ್ ನಾವು ಕೊಟ್ಟಿದ್ವಿ. ಸೊ 5 ಇಂಚು ಶೋಲ್ಡರು, 3 ಇಂಚು ಶೋಲ್ಡರ್ ಬರ್ತಾಯಿದೆ. ಸೊ ಇನ್ನು 2 ಇಂಚು ಇಲ್ಲಿ ನಾವು ಎಷ್ಟು ತೊಗೊಳ್ತಾ ಇದ್ದೀವಿ ಅಂದರೆ ಕರೆಕ್ಟಾಗಿ ರೌಂಡ್ ಶೇಪ್ ಬರಬೇಕು ನಿಮಗೆ ಅಂತಂದರೆ 3 ಇಂಚಿಗೆ ನಾವು ತೆಗೆದುಕೊಳ್ಬೇಕಾಗತ್ತೆ. ಪರ್ಫೆಕ್ಟಾಗಿ ನಿಮಗೆ ಫ್ರಂಟಲ್ಲೂ ಕೂಡ ರೌಂಡ್ ಶೇಪ್ ಅನ್ನೋದು ನಿಮಗೆ ನೋಡ್ತೀರಾ. ಓಕೆನಾ? ಈ ಥರ ಇಟ್ಕೊಂಡ್ಬಿಟ್ರೆ ನಿಮಗೆ ಪರ್ಫೆಕ್ಟಾಗಿ ರೌಂಡ್ ಶೇಪ್ ಅನ್ನೋದು ಸಿಗುತ್ತೆ. ಅದೇ ರೀತಿ ಕರ್ವ್ ಸ್ಕೇಲಿಂದ ನಾವು ಈ ಪಾಯಿಂಟು ಮತ್ತು ಈ ಪಾಯಿಂಟ್ನ ಬೇಸ್ ಮಾಡ್ತಾ ಒಂದು ಲೈನನ್ನು ಹಾಕಬೇಕಾಗತ್ತೆ. ಓಕೆನಾ? ಇದು ಪರ್ಫೆಕ್ಟ್ ರೌಂಡ್ ಶೇಪ್ ಅನ್ನೋದು ನಿಮಗೆ ಸಿಗುತ್ತೆ. ಇದು ಫ್ರಂಟ್ ಆಯಿತು, ಫ್ರಂಟ್ ಡೀಪ್ ಆಯಿತು. ಇಲ್ಲಿ ನಮಗೆ ಹೇಳಿದೆ, ಇಲ್ಲಿ ಯಾವುದೇ ರೀತಿಯ ಟಕ್ಸ್ ಹಿಡಿಯಲ್ಲ. ಟಕ್ಸ್ನ ಸಿಂಗಲ್ ಟಕ್ಸ್ ಅಂತ ಹೇಳಿದ್ದೆ. ಇಲ್ಲಿ 2 ಇಂಚು ಟಕ್ಸ್ ಡೀಪ್ಗೋಸ್ಕರ ಇಟ್ಟಿದ್ದೆ ನಾನು. ಓಕೆನಾ? ಇಲ್ಲಿಂದ ಮೆಜರ್ಮೆಂಟ್ ಹಾಕಾಗಿದೆ. ಈಗ ಮತ್ತೆ ಡೌನಿಂಗ್ ಎಷ್ಟು ಇಳಿಸ್ಕೊಂಡಿದ್ವಿ ಅಲ್ಲಿ 5.25 ಇಂಚನ್ನು ನಾವು ಡೌನಿಂಗನ್ನು ಬ್ಯಾಕ್ ಸೈಡಲ್ಲಿ ಇಳಿಸ್ಕೊಂಡಿದ್ದೀವಿ. ಸೇಮ್ ಅದೇ ಡೀಪನ್ನು ನಾವು 5.25 ಇಲ್ಲಿ ಕೆಳಗಡೆ ಇಳಿಸ್ಕೊಳ್ತಾ ಇದ್ದೀವಿ. ಓಕೆನಾ? 5.25 5.25 ಒಂದು ಸ್ಟ್ರೇಟ್ ಲೈನ್ನ ಹಾಕೊಂಬಿಡಿ. ಓಕೆನಾ? ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಇಲ್ಲಿ 5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಂ, 5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿ ನಾವು ಎಷ್ಟು ಇಟ್ಟಿದ್ದೀವಿ, 1.25 ಇಂಚು ನಾವು ಡೀಪನ್ನು 1.25 ಇಂಚು ಕರ್ವನ್ನ ಇಟ್ಟಿದ್ವಿ. ಇಲ್ಲಿ ನಾವೇನು ಮಾಡಬೇಕು ಅಂದರೆ 3/4 ಇಂಚಿಗೆ ಇಡಬೇಕಾಗತ್ತೆ, 3/4 ಇಂಚು ಇಡಬೇಕಾಗತ್ತೆ. ಸೊ 3/4 ಇಂಚಿಗೆ ಒಂದು ಪಾಯಿಂಟ್ ಮಾಡಿಕೊಂಡು ಇಲ್ಲಿ ನಾವು ಡೀಪ್ ಎಷ್ಟು ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಟ್ಟಿದ್ವಿ, 8.25 ಇಟ್ಟಿದ್ವಿ. ಇಲ್ಲಿ ಕೂಡ 8.25 ನಾವು ತೆಗೆದುಕೊಳ್ಬೇಕಾಗತ್ತೆ. ಸೊ 8.25ಗೆ ಒಂದು ಪಾಯಿಂಟು, ಅದಾದ ನಂತರ 1.5 ಇಂಚು ಮಾರ್ಜಿನ್ ಅಂತ ಹೇಳ್ಬಿಟ್ಟು ಹಾಕೋಬೇಕು. ಹಾಕ್ಕೊಂಡು ಇವೆರಡು ಲೈನನ್ನು ಕಲ್ಸ್ಕೋಬೇಕಾಗತ್ತೆ. ಓಕೆನಾ? ಇವೆರಡು ಲೈನ್ನ ಕಲ್ಸ್ಕೊಳ್ಳಿ. ಕಲ್ಸ್ಕೊಂಡಾದಮೇಲೆ ಈ ಸ್ಕೇಲಿಂದ ನೀವು 3 ಪಾಯಿಂಟ್ನ ಬೇಸ್ ಮಾಡಿಕೊಂಡು, ಓಕೆನಾ, ಒಂದು ರೌಂಡ್ ಶೇಪನ್ನು ಕೊಡಿ. ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥ ಆ್ಯಕ್ಚುಲಿ ಡಾಟ್ ಪಾಯಿಂಟ್ ನಮಗೆ ಎಲ್ಲಿಗೆ ಬರುತ್ತೆ, ಇವ್ರದ್ದು ಎಷ್ಟಿದೆ, 33 ಬರುತ್ತೆ. 33 ಅಂದರೆ ನಮಗೆ ಡಾಟ್ ಪಾಯಿಂಟ್ ಬರ್ತಕ್ಕಂಥದ್ದು ಎಲ್ಲಿಗೆ ಬರುತ್ತೆ ಅಂತಂದರೆ ಎಕ್ಸಾಕ್ಟ್ಲಿ ಆಗಿ ನಮಗೆ 3.5 ಇಂಚಿಗೆ ಇಲ್ಲಿಗೆ ಬರುತ್ತೆ. ಸೊ 3.5 ಇಂಚಿಗೆ ನಾವು ತೆಗೆದುಕೊಂಡ್ಬಿಟ್ಟು 3.5 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿಂದ 2.5 ಇಂಚು ನಮಗೆ ಸಾಕಾಗತ್ತೆ. ಡಾಟ್ ಪಾಯಿಂಟ್ 2.5 ಇಂಚಿಗೆ ಬರುತ್ತೆ. ಇಲ್ಲಿಂದ ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡಿ. ಅದಾದ ನಂತರ ಈ 1 ಇಂಚಿಗೆ ಏನು ಕೊಟ್ಟಿದ್ದೀವಿ ಇದನ್ನು ಡ್ರಾ ಮಾಡ್ಕೊಳ್ಳಿ, ಈ ಕಡೆಯೂ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ಇಲ್ಲಿ ಡಾಟ್ ಪಾಯಿಂಟ್ ಎಲ್ಲ ಅರ್ಧ ಇಂಚಲ್ಲಿ ಇನ್ಕ್ರೀಸ್ ಮಾಡಿದ್ದೀವಿ. ಇಲ್ಲಿ ಒಂದು ಟಕ್ಸ್ ಕೊಡ್ತೇವೆ ನಾವು. ಯಾವ ರೀತಿ ಟಕ್ಸ್ ಬರುತ್ತೆ ಅಲ್ಲಿ ಅಂತಂದರೆ ಇವೆರಡೂ ಸೆಂಟರ್ಗೆ ಬೇಸ್ ಮಾಡ್ಕೊಂಬಿಟ್ಟು ಅಥವಾ ಈ ಪಾಯಿಂಟಿಂದ ಬೇಸ್ ಮಾಡಿಕೊಂಡು ಒಂದು ಲೈನನ್ನು ಹಾಕ್ಕೊಳ್ಳಿ. ಓಕೆನಾ? ಇದು 1/4 ಇಂಚಿನ ಟಕ್ಸ್ ಇಲ್ಲಿ ಬರುತ್ತೆ ನಮಗೆ. ಆ ಕಡೆ 1/4 ಇಂಚು, ಈ ಕಡೆ 1/4 ಇಂಚಿನ ಟಕ್ಸ್ ನಮಗೆ ಬರುತ್ತೆ. ಓಕೆನಾ? ಇದು ಇಲ್ಲಿವರೆಗೆ ಬರುತ್ತೆ. ಒಂದು ನಿಮಿಷ, ಇಲ್ಲಿವರೆಗೆ ಬರುತ್ತೆ ಇದು 1/4 ಇಂಚಿಂದು. ಓಕೆನಾ? ಅದಾದ ನಂತರ ಈ ಲೈನಿಂದ ಬೇಸ್ ಮಾಡ್ಕೊಂಡ್ಬಿಟ್ಟು ನಮಗೆ ಇಲ್ಲಿ ಒಂದು ಲೈನ್ ಬರುತ್ತೆ. ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಈ ಲೈನ್ ಬೇಸಿಗೆ ಈ ಲೈನ್ ಏನು ಬರುತ್ತೆ ಇದು ಇಲ್ಲಿಂದ 1/4 ಇಂಚು ಡಿಫ್ರೆನ್ಸು. ಇದಾದ ನಂತರ ಈ ಕಡೆ ಟೋಟಲ್ ಹಾಫ್ ಇಂಚ್ ಬರಬೇಕು ನಮಗಿದು, ಇಲ್ಲಿಗೆ ಬರುತ್ತೆ. ಇದನ್ನು ಕಟ್ ಆಫ್ ಮಾಡ್ಕೊಂಬಿಟ್ಟು ಯಾವ ರೀತಿ ಒಂದೇ ಡಾಟನ್ನು ನಾವು ತೆಗಿಬೇಕು ಅಂತಕ್ಕಂಥದ್ದನ್ನು ನೋಡೋಣ. ಓಕೆನಾ? ಬನ್ನಿ ಸ್ನೇಹಿತರೆ, ಕಟ್ಟಿಂಗ್ ಇದನ್ನು ಮಾಡಿ ಪ್ಯಾಟ್ರನ್ ಯಾವ ಥರ ಬರುತ್ತೆ ಅಂತ ನೋಡೋಣ. ಇಲ್ಲಿ ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ ಸ್ನೇಹಿತರೆ. ಇಲ್ಲಿ ನಾವು ಇದನ್ನು ಎಕ್ಸ್ಟ್ರಾ ಮಾಡ್ಕೋಬೇಕಾಗತ್ತೆ, ಎಕ್ಸ್ಟೆನ್ಷನ್ ಮಾಡ್ಕೋಬೇಕಾಗತ್ತೆ. ಕೆಳಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಏನು ಕೊಟ್ಟಿದ್ದೆ ನಾನು. ಓಕೆನಾ? ಇಲ್ಲಿ ನಮಗೆ ಇದು ಪ್ಯಾಟರ್ನ್ ಇಲ್ಲಿಯವರೆಗೂ ಬರುತ್ತೆ, ಇದು ಇಲ್ಲಿಯವರೆಗೂ ಬರುತ್ತೆ. ಬಂದಾದ ನಂತರ ಇಲ್ಲಿಂದ ನಾವೇನು ಮಾರ್ಕ್ ಕೊಟ್ಟಿದ್ದೀವಿ ಇದು ಈ ಥರ ಇಲ್ಲಿಗೆ ಮುಗಿಯುತ್ತೆ. ಇದು ಒಂದು ಸ್ಟ್ರೇಟ್ ಲೈನ್ ಆಗಿ ಇಲ್ಲಿಗೇನು ಎಂಡ್ ಮಾಡಿದ್ದೀವಿ ಇಲ್ಲಿಗೆ ಇದನ್ನು ಹಾಕೋಬೇಕಾಗತ್ತೆ. ಓಕೆನಾ? ಈ ಥರ ಇದು ಶೇಪ್ ಅನ್ನೋದು ಬರ್ತಾ ಹೋಗುತ್ತೆ. ಓಕೆನಾ? ಬನ್ನಿ ಇದನ್ನು ಕಟ್ ಮಾಡಿ ಯಾವ ಥರ ಪ್ಯಾಟರ್ನ್ ರೆಡಿ ಮಾಡೋದು ಅಂತ ನೋಡೋಣ. ಸ್ನೇಹಿತರೆ, ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.
ಇಲ್ಲಿ ಪಾಯಿಂಟ್ ಇದೇ ಥರ ಇಟ್ಕೊಳ್ಬೇಕು. ಇಟ್ಕೊಂಡು ಈ ಡಾಟ್ ಪಾಯಿಂಟ್ ಅಂತ ಡಾಟ್ ಅಂತಕ್ಕಂಥದ್ದನ್ನು ಕಟ್ ಮಾಡಿ ತೆಗಿಬೇಕು ಸ್ನೇಹಿತರೆ, ಎಕ್ಸಾಕ್ಟ್ಲಿ ಆಗಿ. ಓಕೆನಾ? ಇದು ಒಂದು ಇದನ್ನು ತೆಗಿಬೇಕು. ಇದಾದ ನಂತರ ನಿಮಗೆ ಈ ಪಾಯಿಂಟು ಅಷ್ಟೇ ಎಕ್ಸಾಕ್ಟ್ಲಿ ಈ ಡಾಟ್ ಪಾಯಿಂಟ್ನ ತೆಗಿಬೇಕು. ಕಟ್ಟಾದರೂ ಕೂಡ ಚಿಂತೆ ಇಲ್ಲ ಸ್ನೇಹಿತರೆ, ಆಮೇಲೆ ನೀವು ಅಂಟಿಸ್ಕೊಳ್ಬಹುದು ಪೇಪರಿಂದ ಅಥವಾ ಇದರಿಂದ. ಇಲ್ಲಿ ಕಟ್ ಮಾಡಬೇಕಾದ್ರೆ ಹುಷಾರು ಸ್ನೇಹಿತರೆ, ಎಕ್ಸಾಕ್ಟ್ಲಿ ಡಾಟ್ ಕರೆಕ್ಟಾಗಿ ನೀವು ಕಂಪ್ಲೀಟ್ನ ಮಾಡಿ. ಇದು ಈ ಥರ ಬರುತ್ತೆ. ಇದು ಒಂದಾಯಿತು. ಇದಾದ ನಂತರ ನಮಗೆ ಈ ಡಾಟು ಕೂಡ ಕೆಳಗಡೆ ಬರಬೇಕು ಸ್ನೇಹಿತರೆ. ಓಕೆನಾ? ಈ ಡಾಟನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಇಲ್ಲಿಂದ ಕಟ್ ಮಾಡಬೇಕು ಸ್ನೇಹಿತರೆ. ಇಲ್ಲಿಂದ ಈ ಪಾಯಿಂಟ್ವರೆಗೂ ಕಟ್ ಮಾಡ್ಕೊಳ್ಳಿ. ಅದಾದ ನಂತರ ಮೇಲೆ ಕಾಲು ಇಂಚ್ ಏನು ಬಿಟ್ಟಿರ್ತೀರಿ, ಟೋಟಲ್ ಹಾಫ್ ಇಂಚ್ ಏನಿರುತ್ತೆ, ಇಲ್ಲಿಂದ ಇದನ್ನು ತೆಗೆದುಕೊಳ್ಬೇಕು. ಓಕೆನಾ? ಇದನ್ನು ಕರೆಕ್ಟಾಗಿ ಕಟ್ ಮಾಡಿ ಸ್ನೇಹಿತರೆ. ಈಗ ಇದು ಈ ರೀತಿ ಬಂತು, ಈ ರೀತಿ ಬಂತು. ಇದು ಮೇಲ್ಗಡೆ ಪೂರ್ತಿ ಹಿಂಗೆ ಹೋಗುತ್ತೆ. ಓಕೆನಾ? ಇದು ಕೆಳಗಡೆ ಈ ರೀತಿ ಬರುತ್ತೆ. ಇಲ್ಲಿ ನೋಡಿ, ಈಗ ಏನು ಮಾಡಬೇಕು ಅಂದರೆ ಕೆಳಗಡೆ ಕಾಲು ಇಂಚು ನಿಮಗೆ ಜಾಸ್ತಿ ಬರ್ತದೆ, ಮೇಲ್ಗಡೆ ಕಾಲು ಇಂಚು ಕಡಿಮೆ ಬರ್ತದೆ. ಇದು ಕಟಪ್ ಮಾಡಿ ಇಲ್ಲಿಗೆ ಕರೆಕ್ಟಾಗಿ ಎಕ್ಯುರೇಟಾಗಿ ಅಂಟಿಸ್ಕೊಳ್ಳಿ. ಇದನ್ನು ಇಲ್ಲಿ ಕಟಪ್ ಮಾಡಿ ಎಕ್ಯುರೇಟಾಗಿ ಇಲ್ಲಿ ಅಂಟಿಸ್ಕೊಳ್ಳಿ. ಓಕೆನಾ? ಈಗ ಏನಾಗುತ್ತೆ, ಇದಿಷ್ಟು ಟೋಟಲ್ ಡಾಟ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇದು ಒಂದೇ ಡಾಟ್ ಕಲೀತದೆ. ಓಕೆನಾ? ಇವೆರಡನ್ನೂ ಅಂಟಿಸ್ಕೊಳ್ಳೋಣ. ಅಂಟಿಸ್ಕೊಂಡ್ಬಿಟ್ಟು ಲೈನಿಂಗ್ ಮೇಲೆ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ಬನ್ನಿ ಸ್ನೇಹಿತರೆ, ಪ್ಯಾಟ್ರನ್ ಕಟ್ ಮಾಡಿ ಆಗಿದೆ. ಇದನ್ನು ಲೈನಿಂಗ್ ಮೇಲೆ ನಾವು ಯಾವ ರೀತಿ ಬೇಕಾದರೂ ಆ ರೀತಿ ಇಟ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಬಹುದು. ಓಕೆನಾ? ಇಲ್ಲಿ ನಮಗೆ ಕ್ರಾಸ್ ಕಟ್ಟಿಂಗ್ ಬೇಕು ಅಂತಂದರೆ ಇದನ್ನು ಈ ರೀತಿ ಇಟ್ಟು ನಾವು ಕಟ್ಟಿಂಗನ್ನು ಮಾಡಬೇಕಾಗತ್ತೆ, ಎಕ್ಸ್ಟೆನ್ಷನ್ ಬೇಕಾಗತ್ತೆ ಸ್ವಲ್ಪ. ಓಕೆನಾ? ನಾವಿಲ್ಲಿ ಸೀದಾನೇ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇದನ್ನು ಇಟ್ಕೊಳ್ಳೋದು. ಇದು ಪ್ಯಾಟ್ರನ್ ಯಾವ ರೀತಿ ಇದೆ ಅದೇ ರೀತಿ ನಾವು ಕಟ್ ಮಾಡಬೇಕಾಗತ್ತೆ. ಓಕೆನಾ? ಈ ಪ್ಯಾಟ್ರನ್ ಕಟ್ ಮಾಡೋದ್ರಲ್ಲಿ ಓಪನ್ ನಮ್ಮ ಸೈಡ್ ಇರಬೇಕಾಗತ್ತೆ, ಇಲ್ಲ ಅಂತಂದರೆ ನಾವಿಲ್ಲಿ ಕಟ್ ಆದರೂ ಮಾಡ್ಕೊಳ್ಬೋದು. ಎರಡು.
ಇಷ್ಟು ಪ್ಯಾಟರ್ನ್ ಮಾರ್ಕ್ ಹಾಕಾಗಿದೆ. ಓಕೆನಾ? ಪ್ಯಾಟರ್ನ್ ಮಾರ್ಕ್ ಹಾಕಾದ್ಮೇಲೆ ನಮಗೆ ಈ ಭಾಗದಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಅನ್ನೋದು ಬೇಕಾಗತ್ತೆ. ಸೊ ಹಾಗಾಗಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಬಿಟ್ಕೊಳ್ತೀವಿ, ಎಷ್ಟಕ್ಕೆ ಸ್ಟಿಚ್ ಮಾಡ್ತೀವಿ, ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದು ಇಲ್ಲಿಗೆ ಕಟ್ಟಾಗಬೇಕಾಗತ್ತೆ. ಓಕೆನಾ? ಇಲ್ಲಿಗೆ ಸ್ಟಿಚಿಂಗ್ ಮಾರ್ಜಿನ್ ಅನ್ನೋದು ಬರುತ್ತೆ. ಓಕೆನಾ? ಸ್ಟಿಚಿಂಗ್ ಇಲ್ಲಿ ಮಾಡ್ತೀವಿ. ಸೊ ಮಾರ್ಜಿನ್ ಎಕ್ಸ್ಟ್ರಾ ಬಿಟ್ಕೊಳ್ಬೇಕಾಗತ್ತೆ. ಸೊ ಕರೆಕ್ಟಾಗಿ ಅಕ್ಯುರೇಟಾಗಿ ಕೂತ್ಕೊಳ್ಳುತ್ತೆ. ಬನ್ನಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇದು ಫಿಟ್ಟಿಂಗ್ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ಇದು ವೀಡಿಯೋ ಲೆಂತ್ ಆಗಿರೋದ್ರಿಂದ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಸ್ಟಿಚಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಸ್ಟಿಚಿಂಗ್ ಆದಮೇಲೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಓಕೆನಾ? ಅಲ್ಲಿವರೆಗೂ ವೀಡಿಯೋನ ನೋಡ್ತಾ ಇರಿ. ವಿಡಿಯೋ ಏನಾದರೂ ಇಷ್ಟ ಆಯಿತು, ಈ ಪ್ಯಾಟರ್ನ್ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ನೀವು ಆಲ್ರೆಡಿ ಟೈಲರ್ಸ್ ಆಗಿದ್ದರೆ ನಿಮಗೆ ಅರ್ಥ ಆಗಿರುತ್ತೆ ಪ್ಯಾಟರ್ನ್ ಯಾವ ರೀತಿ ನಡೆಯುತ್ತೆ, ವರ್ಕ್ ಆಗುತ್ತೆ ಅಂಥೇಳಿ. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ ಸ್ನೇಹಿತರೆ. ಓಕೆನಾ? ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಸಾಧ್ಯವಾದರೆ ಇದೇ ವಿಡಿಯೋ ಎಂಡಲ್ಲಿ ನಿಮಗೆ ತೋರಿಸ್ತೀನಿ.
ವೀಕ್ಷಕರೇ, ನೋಡಿದ್ರಲ್ಲ ಇದ್ರ ಫಿನಿಶಿಂಗ್ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಸಿಂಗಲ್ ಡಾಟ್ ಬ್ಲೌಸ್ ಆಗಿರೋದ್ರಿಂದ ನಮಗೆ ಸಾಕಷ್ಟು ಕೆಲಸ ಇದರಿಂದ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಬ್ಲೌಸ್ಗಳನ್ನು ಹೆಚ್ಚಾಗಿ ನಾವು ಸ್ಟಿಚ್ ಮಾಡ್ಬೋದು ಕಡಿಮೆ ಸಮಯದಲ್ಲಿ. ಮತ್ತು ಫಿಟ್ಟಿಂಗ್ ಕೂಡ ಅಷ್ಟೇ ಕಪ್ ಭಾಗದಲ್ಲಿ ಪರ್ಫೆಕ್ಟಾಗಿ ಬರೋದ್ರಿಂದ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಒಮ್ಮೆ ಟ್ರೈ ಮಾಡಿ ಮರೀದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.